ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ್ರಿ. ಇಲ್ಲೇ ನಮ್ಮ ಅಪ್ಪಾಜಿಯರು ಪಲಾವನ್ನ ಮಾಡಕತ್ತಾರ್ರಿ. ಹೆಂಗೆ ಮಾಡ್ತಾರಂತ ನೋಡಂಬರ್ರಿ. ಈಗ ನೋಡ್ರಿ, ನಮ್ಮ ಅಪ್ಪಾಜಿಯರು ಪಲಾವನ್ನ ಮಾಡಕತ್ತಾರ.
ನೋಡಿ ಎಣ್ಣೆ ನೋಡು.
ಹ್ಞೂ.
ಸಾಕಲ್ಲ?
ಹ್ಞೂ, ಸಾಕು ಸಾಕು.
ಹ್ಞೂ.
ಈಗ ಬೊಗಣಿ ಕಾದಿಂದ ಎಣ್ಣೆ ಹಾಕ್ಯಾರ್ರಿ. ಈ ಕಡೆ ಎಲ್ಲ ತರಕಾರಿ ಹೆಚ್ಚಿಕೊಟ್ಟಾರ ನಮ್ಮ ಮಮ್ಮಿಯರು. ಇಷ್ಟಿತ್ರಿ, ಇಷ್ಟು ತರಕಾರಿ ಹೆಚ್ಚಿಕೊಟ್ರ. ಈಗ ಏನಾಗ್ತೇಪ್ಪ?
ಜೀರಿಗೆ ಸಾಸ್ಬೇಕು.
ಹ್ಞೂ. ಜೀರಿಗೆ ಸಾಸ್ಮೆ ಹಾಕಿದ್ರಿ. ಈಗ ಕರಿಬೇವು ಅದ್ರಾಗ ಐತೆ. ಈಗ ಕರಿಬೇವು ಹಾಕತ್ತಾರ ಅವ್ರು.
ಕರಿಬೇವು.
ಇಷ್ಟ ಹಾಕ್ರಿ. ಈಗ ಉಳ್ಳಾಗಡ್ಡೆ ಅವನ್ನೆಲ್ಲ ಅಷ್ಟು ತರಕಾರಿ ಹಾಕತ್ತಾರ. ಈಗ ಮಿಕ್ಸ್ ಮಾಡಕತ್ತಾರ ನೋಡ್ರಿ, ಅಷ್ಟೇ ಎಲ್ಲ ತರಕಾರಿ ಹಾಕಿ. ಇವತ್ತು ನಮ್ಮ ಅಪ್ಪಾಜಿಯರು ರಾತ್ರಿ ಅಡುಗೆ ಮಾಡಕತ್ತಾರ್ರಿ ಪಲಾವನ್ನ.
ಮತ್ತು ಉಪ್ಪು ಹಾಕೋಣ.
ಹ್ಞೂ. ಈಗ ಉಪ್ಪು ಹಾಕಕತ್ತಾರ್ರಿ.
ಹ್ಞೂ, ಮತ್ತೆ.
ಹ್ಞೂ, ಸಾಕು ಸಾಕು. ಹ್ಞೂ. ಮಸಾಲೆ. ಈಗ ಮಸಾಲೆ ಹಾಕಕತ್ತಾರೆ. ಹ್ಞೂ. ಈಗ ಅರ್ಶಿನ ಪುಡಿ ಹಾಕತ್ತಾರೆ. ಇನ್ನು ಸ್ವಲ್ಪ. ಹ್ಞೂ. ಈಗ ಅಷ್ಟು ಮಿಕ್ಸ್ ಮಾಡ್ಕೊತಾರೆ ನೋಡ್ರಿ. ಈ ಕಡೆ ನಮ್ಮ ಮಮ್ಮಿಯರು ಕೊತ್ತಂಬರಿ ಸೋಸ್ ಕೊಡಕತ್ತಾರೆ ನಮ್ಮ ಅಪ್ಪಾಜಿಯರಿಗೆ.
ಇಲ್ಲ.
ಹಾಂ, ಎಂಡಿ. ಈ ಕಡೆ ಕಾಳಿಗೆಲ್ಲ ರೆಡಿ ಮಾಡಿಟ್ಟಾರಿ. ಬೆಳ್ಳುಳ್ಳಿ ಸುಲಿದು ಕಾಳೆಲ್ಲ ಒಂದು ಬೌಲಾಗ ಹಾಕಿ, ಕರಿಬೇವು. ಈಗ ಪಲಾವನ್ನ ಮಾಡಿಂದ ಕಾಳು ಮಾಡ್ತಾರೆ ನಮ್ಮ ಅಪ್ಪಾಜಿಯರು. ಇಲ್ಲೇ ನಮ್ಮ ಮಮ್ಮಿಯರು ಅದಾರ ನೋಡ್ರಿ. ಎದಕ್ಕೆ ಮಮ್ಮಿ, ಎದಕ್ಕೆ ಹೇಳಕುಂತಿ? ಹಾಂ, ಎದಕ್ಕೆ ಹೇಳು? ಎದಕ್ಕೆ ಅಳಸ್ತಿ ಮಮ್ಮಿ? ಹಾಂ, ಎದಕ್ಕೆ ಹೇಳು?
ಎದಕ್ಕೆ ಹೇಳ ಮಮ್ಮಿ? ಎದಕ್ಕೆ ಮಮ್ಮಿ? ಎದಕ್ಕೆ ಹೇಳ? ನೋಡ್ರಿ, ನಮ್ಮ ಮಮ್ಮಿಯರು ಅಳಕತ್ತಾರ. ಎದಕ್ಕಂತ ಹೇಳವಳ ನೋಡ್ರಿ ನಮ್ಮ ಮಮ್ಮಿ. ಎದಕ್ಕೆ ಮಮ್ಮಿ? ಹಾಂ,
ನೀರು ಎಷ್ಟು ಹಾಕ್ಬೇಕು?
ನೀರು ಎಷ್ಟು ಹಾಕಂದಿ?
ಮಮ್ಮಿ, ನೀರು ಎಷ್ಟು ಹಾಕಲ್ ಪಲಾವಿಗೆ?
ಹಾಂ ಮಮ್ಮಿ. ಓಯ್, ಎಷ್ಟು ಹಾಕಂದಿ ಹೇಳ ಮಮ್ಮಿ? ಹಾಂ, ನೀರು ಎಷ್ಟು ಹಾಕಂದು ಹೇಳು. ಹಾಕಿದ್ ನೋಡು ಅಪ್ಪಾಜಿ.
ಒಂದು ತೆಮ್ಗಿ ಅಕ್ಕಿನ ಮ್ಯಾಗ ಎಷ್ಟು ಹಾಕ್ಬೇಕು?
ಹಾಂ, ಹೇಳ.
ಈಗ ನೋಡ್ರಿ, ಇದು ಪಲಾವಿಂದ ಇದು ಕುದಿಯಾಕ ಕುಂತೈತ್ರಿ.
ಹಿಡ್ಕಲೇನ
ಇಲ್ಲಿ ಅಕ್ಕಿ ತೊಳೆದು ಇಟ್ಕೊಂಡಾರ್ರಿ. ಈಗ ಇವನ್ನ ಹಾಕಕ್ ಕುಂತಾರ ನೋಡ್ರಿ. ನೋಡ್ರಿ, ಅಪ್ಪಾಜಿಗೆ ಅಕ್ಕಿ ಹಾಕಿರೇನು ಇದಕ್ಕೆ ಪಲಾವ್?
ಹ್ಞೂ, ಅಕ್ಕಿ ಅಕ್ಕಿ ನೋಡು.
ಹಾಂ,
ಎಷ್ಟು ಕುದಿಬೇಕು ಈಗ?
ನೋಡ್ರಿ, ಇದನ್ನ ಸ್ವಲ್ಪ ಚೆನ್ನಾಗಿ ಕುದೀಲ್ರಿ. ಈಗ ಅದನ್ನ
ಸಮಕ್ಕ, ಈ ಕಡೆ ಏನು ಮಾಡಕ್ ಕುಂತೀರಿ?
ಹಾಂ, ಈ ಕಡೆ ಕಾಳೆ ಒಗ್ಗರಣೆ ಕೊಡಕತ್ತಿ ನೋಡು.
ಹಾಂ
ಇವನ್ ಸ್ವಲ್ಪ ಕೆಂಪಗಾಲಿ
ಹಾಂ, ಈ ಕಡೆ ಪಲಾವು ಮಸ್ತಾಗಿ ರೆಡಿ ಆಗೈತ್ರಿ.
ಆಗ್ಬಿಟ್ಟೈತಿ ಈಗ.
ಹ್ಞೂ, ನೋಡ್ರಿ, ರೆಡಿ ಆಗ ಕುಂತೈತ್ರಿ ಈಗ. ಆಳ್ಬಿಟ್ಟಾರಿ. ಈ ಕಡೆ ಕಾಳಿಗೆ ನಮ್ಮ ಅಕ್ಕ ಒಗ್ಗರಣೆ ಕೊಡಕ್ ಕುಂತಾರ ನೋಡ್ರಿ. ನೋಡ್ರಿ, ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಈಗ ಕಾಳು ಹಾಕ್ಯಾರ ನೋಡ್ರಿ. ಕಾಳು ಒಟ್ಟಾಣಿ ಹಾಕ್ಯಾರ.
ಬಟಾಣಿ ಬಟಾಣಿ.
ಬಟಾಣಿ.
ಹಸಿ ಬಟಾಣಿ.
ಹಸಿ ಬಟಾಣಿ ಹಾಕ್ಯಾರ ನೋಡ್ರಿ.
ಈಗ ಉಪ್ಪು ಹಾಕ
ಮಾಡಿಬಿಡ್ತೇನಪ್ಪ. ಉಪ್ಪು ಹಾಕ್ಯಾರ ನೋಡ್ರಿ. ಖಾರ, ಅರಿಶಿನ ಪುಡಿ, ಗರಂ ಮಸಾಲ. ಈಗ ಇದೆಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಮಮ್ಮಿ, ಒಂದು ಹನಿ ನೀರು ಹಾಕ್ಲೇನ?
ಧನಿ ಹಾಕ, ಹಾಕ್ಬೇಡ.
ಹ್ಞೂ. ಕಡೆ ಮಸ್ತಾಗಿ ಇದು ಪಲಾವ್ ರೆಡಿ ರೆಡಿ ಆಗೈತ್ರಿ. ಈಗ ಇಲ್ಲಿ ಕಾಳು ರೆಡಿ ಹಾಕೋತಾವ್ರಿ.
ಹಾಂ.
ಸ್ವಲ್ಪ ನೀರು ಹಾಕ.
ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ನೋಡಿ, ನಮ್ಮ ನಮ್ಮ ಅಪ್ಪಾಜಿ ನನಗೆ ಹಂಗೆ ಈ ಪ್ಯಾಂಟ್ ತಂದಾರ. ನನ್ನ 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 ಕಡೆಯಿಂದ ನಮ್ಮ ಅಪ್ಪಾಜಿಗೆ thanks.
ಚಲೋ ಅದಾವಿಲ್ಲ? ಚಂದ ಅದಾವ. ಸೀದಾಗಿ ನಿಂತ್ಗ. ಬಕ್ಕಣದವನ ನೈಟ್ ಡ್ರೆಸ್ಸಿಗೆ ಬಕ್ಕಣದವ ತೋರ್ಸು. ತೆಳಗಿಳಿಸು, ಆ ಜಿಪ್ ತೆಳಗಿಳಿಸು.
ಚಂದ ಅದಾವಲ್ಲ ಸಿದ್ದು ಇವು ನೈಟ್ ಡ್ರೆಸ್.
ಹ್ಞೂ. ಆ ಕಡೆ ಏನದವು ಮತ್ತು ಇಲ್ಲೊಂದು.
ಚಂದ. ಇಲ್ಲಿ ಏನಾರು ಶೇಂಗಾ ಇಂಥವು ಏನಾರು ಹಾಕ್ಯಂತ ತಿನ್ನಕ್ಕೆ ಬರ್ತದೆ ಅಲ್ಲ, ಶೇಂಗಾ ಕಡಲೆ ಇಂಥವೇನು.
ಹೊಲಸ್ ಮಾಡ್ಕೋಬೇಡ ನೀನು.
ಹೊಲಸು ಮಾಡ್ಕೋಬೇಡ, ಮಣ್ಣಾಗೆಲ್ಲ ಆಟ ಆಡಬೇಡ. ಮಣ್ಣಾಗ ಜಗ್ಗಿ ಆಡ್ತಾನೆ ರೀ ಫ್ರೆಂಡ್ಸ, ಮಣ್ಣಾಗ ಆಡಬಾರ್ದು.
ಮಣ್ಣಾಗ ಆಡಿ ಬಂದು ಮೊದ್ಲ ಬಿಳೆವದವು ಡ್ರೆಸ್, ಅವನಷ್ಟು ಹೊಲಸ್ ಮಾಡ್ಕೆ ನಿಂತ್ಬಿಡು.
ಹೇಳಿ. ಹ್ಞೂ ಹ್ಞೂ ನೆನ್ಪು ಬಡಿತಾವಡ ಅಕ್ಕ, ಸುಪ್ರಿಯಕ್ಕ.
ಮಮ್ಮಿ, ಇದೇನ?
ಇದು ಏನಂತ ತೋರಿಸ್ ನೋಡ್ರಿ ಫ್ರೆಂಡ್ಸ. ಇದು ಹೋದ ವರ್ಷ ಮನೆ ಒಳಗೆ ಇತ್ತು ರೀ. ಇದ್ರೊಳಗೆ ಇದ್ರೊಳಗೆ ಉಪ್ಪಿನಕಾಯಿ ಇತ್ತು. ಈ ವರ್ಷ ಏನೈತಿ, ನಮ್ಮ ಯಜಮಾನ್ರು ಏನು ಹಾಕ್ಸ್ಕೊಂಬಂದಾರಂತ ತೋರಿಸ್ತೀನಿ ರೀ. ಇದು ಅವರ ಅಮ್ಮಾರು ಈ ಚೀಲ ತೊಡಿಸಿ ಕಳ್ಸ್ಯಾರ್ರಿ. ಮತ್ತು ಇದೇನು ಪ್ಲಾಸ್ಟಿಕ್ ಹಾಕ್ಯಾರ ಅನ್ಬೇಡ್ರಿ, ಈ ಕವರ್ ಅವ್ರ ಹಾಕ್ಯಾರ. ಧೂಳ ಪಾಳ ನಮ್ಮ ಮನೆ ಜಾಸ್ತಿ ಬರ್ತೈತಲ್ರಿ, ಅದಕ್ಕೆ ಅವ್ರ ಇದನ್ನ ತೊಡಿಸಿ ಅಂದ್ರೆ ಏನ ಹಾಕಿ ಕಳ್ಸ್ಯಾರ್ರಿ.
ಹಾಕಿ ಆ ಚೀಲದಾಗ ಹಾಕ್ಬೇಕಿಟ್ಟು ಇಟ್ಟು ಹಾಕಿ ಕಳ್ಸ.
ಒಂದು ಒಂದುವರೆಗೆ ಕೊಡಿ. ವಾವ್,
ಉಪ್ಪೆಲ್ಲ ಕರಗೈತೆ ನೋಡು.
ವಾವ್, ಎಷ್ಟು ಚಂದ ಐತಿ ನೋಡಿ ಮಮ್ಮಿ ಇದು.
ಸೂಪರ್ ಆಗೈತಿ. ಇದು ಏನಂತ ಹೇಳ್ತೀವಿ ತಡ್ರಿ, ಕೈ ಇಡ್ಬೇಡ್ರಿ, ಯಾರು ಮುಟ್ಟಬೇಡ್ರಿ ಇದನ್ನ.
ಯಾರು ಮುಟ್ಟ ಮಾಡಿ
ಮುಟ್ಟಬೇಡ ಸೋಮ, ಹಂಗತ್ತೀರ
ಹಂಗೆ ನೋಡ್ಯಾರ ತಿನ್ಬೇಕು ಅನ್ಸಕ್ತೈತಿ.
ಹೇಳೋದು ಅರ್ಥ ಆಗತ್ತೆ ಇಲ್ಲ ನಿನಗ?
ಏ ಸುಮ್ಮನೆ ಮುಟ್ಬೇಡ.
ಅರ್ಥ ಆಗತ್ತಿಲ್ಲ ಹಂಗತ್ತಾರ ಮುಟ್ಟಬೇಡ್ರಿ ಭಾಳ. ತಿನ್ ಇದು ಏನಂತಂದ್ರೆ ಹುಣ್ಚಟ್ನಿ ರೀ. ಯಾಕಂತಂದ್ರೆ ನಾವು ಮನ್ಯಾಗ ರುಬ್ಬಿ ಮಾಡಿದ್ದಾಗಿದ್ರೆ ನಿಮಗೆ ವಿಡಿಯೋದಾಗ ತೋರ್ಸೋ ತೋರ್ಸಕ್ಕೆ ನಡೀತಿತ್ತು ರೀ. ಇದು ಇವರು ಹೋದ ವರ್ಷ ಹಾಕಿ ಕೊಟ್ಟಿದ್ರಲ್ರಿ, ಅವ್ರ ಅಮ್ಮಾರು ಹಾಕಿ ಕೊಟ್ಟಾರ್ರಿ. ನೋಡ್ರಿ ಎಷ್ಟು ಮಸ್ತ್ ಐತಿ. ಹಸಿಮೆಣ್ಸಿನ್ಕಾಯಿ ಅದು ಮೆಣ್ಸಿನ್ಕಾಯಿ ಅದು ಏನಲ್ಲ ನೋಡ್ರಿ, ಎಷ್ಟು ಹೆಂಗೈತೆ ನೋಡ್ರಿ ತೋರಿಸ್ನ. ಜೇನು ಮ್ಯಾಣಾಗೈತೆ ನೋಡ್ರಿ ಒಂದು ಚಟ್ನಿ. ಆಗ ಕಾಣಿಸ್ ಕಾಣಿಸ್ತಿರ್ಬೋದ್ರಿ.
ಹ್ಞೂ
ಮ್ಯಾಗ ಉಪ್ಪು ಹಾಕಿ ಕೊಟ್ಟಾರ ಅವರು, ಉಪ್ಪು ಕರಿಗೈತ್ರಿ ಅದು. ಆಗ ನೋಡ್ರಿ ಈ ಥರ ಬರ್ಬೇಕ್ರಿ ಒಂದು ಚಟ್ನಿ. ಸೂಪರ್ ಅಂದ್ರೆ ಸೂಪರ್ ನೋಡ್ರಿ ಫ್ರೆಂಡ್ಸ. ಈಗ ಒಂದು ಚಟ್ನಿ ಸೀಸನ್ ರೀ, ಈಗ ಹುಂಚಿಕಾಯಿ ಸೀಸ್ ಹುಂಚಿಕಾಯಿ ಸೀಸನ್ ರೀ,
ಹುಂಚಿಕಾಯಿ.
ಚಟ್ನಿ ಹಾಕೋ ಸೀಸನ್.
ಹುಂಚಟ್ನಿ ಹಾಕೋ ಸೀಸನ್ ರೀ ಈಗ. ಮಸ್ತ್ ಅಂದ್ರೆ ಮಸ್ತ್ ರೀ. ಇದನ್ನು ಆ ಕೈಲೇ ಈ ಕೈಲೇ ಹೊಲಸುಗೈಲೇ ಮುಟ್ಟಬಾರ್ದ್ರಿ, ಒಬ್ರು ತೆಗಿಬೇಕ್ರಿ ಯಾರಾತು. ಹಂಗಾಗಿ ನಮ್ಮ ಮನ್ಯಾಗ ನಾನೇ ತೆಗಿತೀನಿ ರೀ ನೋಡ್ರಿ.
ಮಮ್ಮಿ, ಇದನ್ನ ಐತಲ್ಲ, ಇದಕ್ಕೆ ಹಸಿಮೆಣಸಿನ್ಕಾಯಿ ಬೇಕು.
ಹ್ಞೂ ಹಾಂ, ಒಣ ಮೆ ಇದು ಮತ್ತು ಒಣ ಮೆಣ್ಸಿನ್ಕಾಯಿ ರೀ ಇವು. ಅದನ್ನೆಲ್ಲ ನಾನು ಹಾಕೋದು ತೋರಿಸ್ತಿದ್ದೀನಿ ರೀ ಫ್ರೆಂಡ್ಸ. ಆದ್ರೆ ಇಲ್ಲಿ ಇಲ್ಲಿ ಎಲ್ಲಿ ರುಬ್ಬೋದಿಲ್ಲ ರೀ, ಹೆಸರೂರಾಗ ರುಬ್ಬೋದೈತ್ರಿ, ಇಲ್ಲಿ ರುಬ್ಬೋದಿಲ್ಲ ರೀ, ಮಿಷನ್ಗೆ ಹಾಕ್ಸ್ಕೊಂಬರ್ಬೇಕು ನಾವು. ಹಂಗಾಗಿ ತೋರ್ಸೋಕೆ ಆಗಲಿಲ್ಲ. ಅವ್ರ ಅಮ್ಮಾರು ಹಾಕಿ ಕೊಟ್ಟಾರ್ರಿ. ನಾನು ಇಷ್ಟು ಈಗ ನಮಗೆ ಊಟ ಮಾಡಕ್ಕೆ ತೆಗಿತೀನಿ ರೀ. ನಾನು ಇದ್ರಾಗ ತೆಗಿತೀನಿ, ನೀವು ಪ್ಲಾಸ್ಟಿಕ್ಕಿಂದ್ರ ತೆಗಿತೀರಲ್ಲ ಅಂತ ನೀವು ಅನ್ಬೋದು ರೀ. ಈ ಒಂದು ಕಾಜಿನವು ಡಬ್ಬಿ ಸಿಗ್ತಾವಂತ್ರಿ, ಒಬ್ಬ ಏನು ಭರಣೆ ಅವು ಸಿಗ್ತಾವಂತ್ರಿ.
ಹ್ಞೂ ಹ್ಞೂ
ಅವು ಸಿಗತನ ಇದ್ರಾಗ ತೆಗಿತೀನಿ ನಾ. ನಮ್ಮ ಯಜಮಾನ್ರ ಕರ್ಕ
ಅವಂತ
ತಗೊಂಬಂದಿಂದ.
ನಾ ನಮ್ಮ ಯಜಮಾನ್ರ ಕರ್ಕೊಂಡು ಹೋದಾಗ ಅವು ಭರಣಿ ತೊಗೊಂಬರ್ತೀನಿ ರೀ. ಅದ್ರಾಗ ಎದ್ರಾಗ ಸೂಪರ್ ಮಾರ್ಕೆಟ್ನಾಗ ಅಲ್ಲಿ ಸಿಗ್ತಾವಂತ್ರಿ.
ಹ್ಞೂ
ಅಲ್ಲೇ ಸಿಕ್ಕ ಏನೈತಿ ತಗೊಂಬಂದು ಅದ್ರಾಗ ಹಾಕಿಡ್ತೀನಿ ರೀ. ಸದ್ಯ ಇದ್ರಾಗ ಇದ್ರಾಗ ಇರಲಿ.
ಊಟ ಕಷ್ಟ ತೆಗಿತೇನೆ ಮಮ್ಮಿ.
ಹಾಂ ಫ್ರೆಂಡ್ಸ, ಇದು ಇದು ಬ್ಯಾಳೆ ಸಾರು, ಕಡ್ಲೆ ಪುಡಿ, ಈ ಹುಣ್ಚಟ್ನಿ ನಿಮಗೆ ಊಟ ಮಾಡಿ ನಾವು ತೋರಿಸ್ತೀವಿ ರೀ. ಇದ್ರ ಟೇಸ್ಟ್ ಏನು, ಇದ್ರ ರುಚಿ ಏನಂತ ನಿಮಗೆ ಗೊತ್ತಾಗತ್ತೆ ರೀ.
ಹ್ಞೂ ಬಿಸಿ ಬಿಸಿ ಉಪ್ಪಿಟ್ಟು.
ಹಾಂ,
ಇದು ಇದು ಚಮಚ.
ನಮ್ಮ ಮನ್ಯಾಗ ಆಗ ಜಗಳ ಇದ್ದಿದ್ದ ರೀ ಫ್ರೆಂಡ್ಸ.
ಎದಕ್ಕೆ ಬಿಡಿದ್ಯಾ?
ಏಯ್.
ಇಷ್ಟಿರಲಿ ಅಮ್ಮ.
ಹ್ಞೂ
ಇದೆಲ್ಲ ಫುಲ್ ಗಟ್ಟಿ ಐತ್ರಿ.
ಒಳಗಿನ ಮಾತ್ರ ಮೆತ್ತಗೈತಿ.
ಹ್ಞೂ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕಲಸಿಡ್ತೀನಿ ರೀ. ಇದು ಹಿಂಗೆ ಹಿಂಗೆ ಗಟ್ಟಿತ್ತಂತಂದ್ರೆ ಇದಾಗತ್ತೆ ರೀ, ಸ್ವಲ್ಪ ನೀರು ಈಡಾಗಲ್ಲ.
ಈಡಾಗಲ್ಲ.
ಈಡಾಗಲ್ಲ ಅಂತಲ್ಲ, ನಮ್ಗೆ ಅಂದಾಗ ಕಲಿಯಂಗಿಲ್ಲ ಅದು.
ಹ್ಞೂ
ಇದನ್ನು ಈಗ ಒಳ್ಳೆ ಅಷ್ಟು ಮುಚ್ಚಿ ಪ್ಯಾಕ್ ಮಾಡಿ ಇಟ್ಬಿಡೋದ್ರಿ.
ಕಲ್ಸಾಕಿದ.
ಹೆಂಗೈತಪ್ಪ ಹುಣ್ ಚಟ್ನಿ?
ಚಟ್ನಿ ಚಲೋ ಆಗೈತೆ ನೋಡು.
ಪರಾಗೈತಿ. ಮುಚ್ಚಲ.
ಹ್ಞೂ ಹ್ಞೂ
ಈ ಕೈ ಬಿಡಲಿ ಕಡೆ ಕುಂತು ನೋಡು. ಈಚೆ ಕಡೆ, ನಿನ್ನ ಕಡೆ.
ಇಲ್ಲಿ ಇಲ್ಲಿ.
ಹ್ಞೂ.
ಇದು ಮುಚ್ಚಳ ಒಂಥರ ಐತಿ, ಒಂದ್ ಕಡೆ ಕುಂದ್ರು, ಒಂದ್ ಕಡೆ ಕುಂದ್ರು.
ಹ್ಞೂ, ಇದು ಬಾಯಿ ಒತ್ತಿ ಮುಚ್ಚಬೇಕ್ರಿ. ಇದು ಎಲ್ಲಿ ಗಾಳಿ ಆಡಬಾರ್ದು.
ಹ್ಞೂ
ಗಾಳಿ ಆಡಿತಂತಂದ್ರೆ ಕೆಟ್ಟು ಬಿಡುತ್ತೆ ರೀ, ಕೆಡ ಚಾನ್ಸ್ ಇರುತ್ತೆ. ಗಾಳಿ ಮುಚ್ಚಿ ಬಿಡ್ಬೇಕ್ರಿ. ಆ ಉಪ್ಪಿನಕಾಯಿ ಕಳ್ಸಿದ್ರಲ್ರಿ ಅವರು, ಇಲ್ಲಿ ತನ ಆತ್ರಿ. ಈಗ ಒಂದು ಚಟ್ನಿ ನೋಡ್ರಿ. ಇದ್ರದ್ದು ಏನೋ ಅವ್ರು ದುಡ್ಡು ತಗೊಂಡಿಲ್ರಿ ಹಾಕಾಕ. ಸಾಮಾನೆಲ್ಲ ನಾವ ಕುಡಿಸೀವಿ, ಆದ್ರೆ ಹಾಕಾಕ ದುಡ್ಡು ತಗೊಂಡಿಲ್ರಿ ಅವ್ರು. ಹಂಗೆ ಫ್ರೀಯಾಗಿ ಹಾಕಿ ಕೊಟ್ರು ನಮ್ಗೆ. ಓ ಉಪ್ಪಿನಕಾಯಿ ಹೋಳನ್ನ ಹಂಗೆ ಹಾಕಿ ಕೊಟ್ಟಿದ್ರು.
ಹೋಳನ ಹಂಗಾಗಿ ಕೊಟ್ಟಿದ್ರ.
ಒಂದು ರೂಪಾಯಿ ಸಿಗಲಿಲ್ಲ.
ಮಮ್ಮಿ, ಈಗ ನೀರಾಗ ಕಲ್ಸಕ್ತೆ ಅಷ್ಟಕ್ಕೊಂದ
ಹ್ಞೂ, ನೀರು ಹಾಕಿ ನೋಡಿ ಈಗ. ಹ್ಞೂ, ಮತ್ತು ಇದು ನೋಡು, ಅದ
ಕರಗ್ಬೇಕಲ್ಲ ಇದು ಗಟ್ಟಿದ್ದಿದ್ದು.
ಹೆಂಗೈತೆ ಅದು ಹುಣ್ಚಟ್ನಿ.
ಇದ್ದ ತೆಗಿ ನೋಡ್ರಿ. ನಮ್ಮ ಮಮ್ಮಿಯಾರು ಒಂದು ಚಟ್ನಿನ ನೀರು ಹಾಕಿ ಒಂದು ಸ್ವಲ್ಪ ಕಲ್ಸ್ಯಾರ. ಅದರ್ದ ಚಮಚ ನಮ್ಮ ಸಿದ್ದಪ್ಪ ಹೆಂಗೆ ನೆಕ್ಕಿನಾಕತ್ತ ನೋಡ್ರಿ.
ಏಯ್, ಸಾಕೊಡ ಕಡೆ.
ತಿನ್ಲಿ ಬಿಡು, ಹಳ್ಳಿ ಹುಡ್ರು ಅಂತಂದ್ರೆ ಹಂಗೆ. ಇದೇನಪ್ಪ ಚಮಚ.
ಸಿದ್ದು, ಅದನ್ನ ಎದಕ್ಕೆ ನೆಕ್ಕಾಗತ್ತಿಲ್ಲ?
ಹ್ಞೂ.
ಒಂದು ಚಟ್ನಿ ಐತಿಲ್ಲ, ಅಲ್ಲಿರೋ ಒಂದು ಬಕೆಟ್ ಐತಿ, ಇಲ್ಲ ಒಂದು ಡಬ್ಬಿ ಐತಿ.
ಹಳ್ಳಿ ಹುಡ್ರನ್ನ ಹಂಗೆ ಬಿಡು ಸ್ವಾಮಿ, ಹಳ್ಳಿಯಾಗಿರೋ ಹುಡ್ರನ್ನ ಹಂಗೆ. ಈಗ ಇದು ನೋಡ್ರಿ, ಈ ಥರ ಕಲ್ಸಿನ್ಗ. ನಮ್ಮ ಸೌಮ್ಯ ಸಣ್ಣಕ್ಕೆ ಅದಾಳನ್ರಿ ಫ್ರೆಂಡ್ಸ್.
ಹ್ಞೂ ನಾವು ಹಿಂಗೆ ರೀ.
ಸಾಕ ಹಿಂಗೆ ಹಾಕಂದೇನಾ ಕೈಯಾಗ?
ಹ್ಞೂ
ಕೈ ಕ್ಲೀನ್ ಅದಾವಿಲ್ಲ, ಸ್ವಚ್ಛ ಅದಾವಿಲ್ಲ ಕೈ?
ಹಾಂ, ನಾ ಈ ನಮ್ಮ ಮಮ್ಮಿಯಾರು ಈಗಿನ ಚಮಚ ಇಡ್ತಾರೆ ರೀ ವಿಡಿಯೋದಾಗ ತೋರ್ಸಕಂತ. ಅವಾಗೆಲ್ಲ ಹಿಂಗೆ ಅಲ್ಲ ಮಮ್ಮಿ?
ಹ್ಞೂ, ಸ ಸುಪ್ರು ಬೇಕಾ ನಿಂಗೆ? ಅಲ್ಲ ನೋಡು, ಬೇಕಾ? ಆಕೆ ಇಂಥವೆಲ್ಲ ಈ ಥರ ತಿಂದು ಇದು ಇಲ್ರಿ.
ಹಾಂ,
ಆಕೆ ಒಂದು ಸ್ವಲ್ಪ ನೈಸ್ ಅದಾಳ್ರಿ ಹೆಣ್ಮ. ಇದನ್ನ ಈ ಚಮಚ ಇಟ್ಟು ನೋಡ್ರಿ.
ಪೇಟೆ ಹುಡುಗಿಗೆ ಚರಲ್ಲ ಆಕೆ.
ಯಾವ ಹುಡುಗಿಗೆ ಈ ಥರ
ಪೇಟೆ ಹುಡುಗಿಗೆ ಚರ.
ನೋಡ್ರಿ.
ನಾವೆಲ್ಲೇ ಪ್ಯಾಟ್ಯಾಗಾರ ಇರಲಿ ಹಳ್ಳ್ಯಾಗಾರ ಇರಲಿ, ನಮ್ಮ ದದಿಲ್ಲವ ನಮ್ದು ಇದನ್ನು ನಾವು ಮರ್ಯಾಗಲ್ಲ.
ಹ್ಞೂ ಹ್ಞೂ
ಅನ್ನ ಹಳೈತೆ ನೋಡ್ರಿ, ಉಣ್ಣಕ್ಕೆ ಹಚ್ಚಿ ಕೊಟ್ಬಿಡ್ತೀನಿ.
ಹಾಂ.
ಹಾಂ,
ಈಗ ನೋಡ್ರಿ, ನಮ್ಮ ಮಮ್ಮಿಯರು ಎಲ್ಲ ಒಂದು ಚಟ್ನಿ ತೆಗೆದ್ರು. ಈಗ ಊಟಕ್ಕೆ ಹಚ್ಕೊಡಕತ್ತಾರ.
ಏನೇನಂತಂದ್ರೆ ಒಂದು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಕಾಳು.
ಇಲ್ಲೇ ತಪ್ಪಲು ಪಲ್ಯ ಐತ್ರಿ.
ಸೊಸೆ ನೋಡಿ
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಕಾಳು, ಮೊಸರು, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಒಂದು ಚಟ್ನಿ.
ಸಿದ್ದು ಸಿದ್ದು ಊಟ ಮಾಡಕ್ಕರಿ.
ಕಾಳು, ಮೊಸರು, ಚಟ್ನಿ. ಇದು ಯಾವ ಇದು ಯಾವ ಚಟ್ನಿ ಮಮ್ಮಿ?
ಹಸಿಮೆಣಸಿನ್ಕಾಯಿ ಚಟ್ನಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ, ರೊಟ್ಟಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಪಲಾವ್ ನೋಡ್ರಿ
ಪಲಾವ್ ಈ ಕಡೆ ನಮ್ಮ ಮಮ್ಮಿಯಾರು ಬಡ್ಸಕತ್ತಾರೆ ಪ್ಲೇಟಿಗೆ.
ಎಷ್ಟು ಸೂಪರ್ ಆಗೈತೆ ನೋಡ್ರಿ ಪಲಾವ್. ಇಲ್ಲ
ನೋಡಿದ್ರೆ ಗೊತ್ತಾಗುತ್ತಾ?
ಹ್ಞೂ
ಒಂದು ಚಟ್ನಿ, ಮೊಸರು, ಪಲಾವು ಹಾಕ್ಯಂಡು ಊಟ ಮಾಡಿಬಿಟ್ರೆ ಸೂಪರ್ ಸೂಪರ್.
ಕಲರ್ ಎಷ್ಟು ಚೆಂದಾಗೈತೆ ನೋಡುದ, ಎಲ್ಲ ತರಕಾರಿ ಕಾಣಾಕ್ತಾವಲ್ಲ.
ಹ್ಞೂ ಹ್ಞೂ
ಸಿದ್ದಪ್ಪನ ಪ್ಲೇಟ್ನಾಗ ಒಂದರ ತರಕಾರಿ ಉಳಿಲ್ ಮಮ್ಮಿ.
ಐತಿ, ಒಬ್ಬೊಬ್ರದ್ದು ಐತಿ, ಸಿದ್ದಪ್ಪಂದು ಒಂದೇ ಅಲ್ಲ, ಎಲ್ಲರದ್ದು ಐತಿ.
ನೀ ನಾವು ತಿಂತೀವವ, ನಿನ್ನ ಮಗನ ನೋಡು.
ಹಾಂ, ಅದಕ್ಕೆ ಭಾಳ ಮಾಡಿಲ್ಲಲ್ಲ ಏನು ಇಷ್ಟು ಮತ್ತೆ ಇಷ್ಟು ಉಳಿಸ್ತಾರ ಏನು ಮಾಡ್ತಾರ ನೋಡ್ತೀನಿ ರೀ.